ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ 11:30ರಿಂದ 12:30ರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಈಗ ವಾಂತಿಯನ್ನು ನಿಲ್ಸಕ್ಕೇನೋ ಒಂದು ಔಷಧಿ ಆಯಿತು. ವಾಂತಿ ನಿಲ್ಲಿಸ್ತಾ ಅವ್ರಿಗೆ ಆಹಾರ ಕೂಡ ಬೇಕಲ್ಲ, ಆಹಾರವನ್ನು ಏನು ಕೊಡಬಹುದು? ಮುಖ್ಯವಾಗಿ ಈ ಪಿತ್ತದ ವಾಂತಿಗಳಿದ್ದಾಗ ಕಡಿಮೆ ಮಾಡಬೇಕಂತ ಹೇಳಿದ್ರೆ ಭತ್ತದ ಹರಳ ಗಂಜಿ. ಭತ್ತದ ಹರಳ ಗಂಜಿ ಆಹಾರವಾಗುತ್ತೆ. ಗಂಜಿ ಹೇಗೆ ಮಾಡೋದು ಅಂತ ನೋಡೋಣ. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ನಾನು ಹಲವಾರು ರೀತಿಯ ವಾಂತಿ, ವಾಮಿಟಿಂಗ್, ವಾಕರಿಕೆ ಅಂತ ಏನಿರುತ್ತೆ, ಪಿತ್ತದಿರ್ಬೋದು, ವಯಸ್ಸಾದವ್ರಿಗಿರ್ಬೋದು, ಅಜೀರ್ಣದಿರ್ಬೋದು, ಮಕ್ಕಳ ಸಮಸ್ಯೆಯಲ್ಲಿರ್ಬೋದು, ಗರ್ಭಿಣಿ ಸ್ತ್ರೀಯ ವಾಂತಿ ಇರ್ಬೋದು, ಎಂಥದ್ದೇ ವಾಂತಿ ಇದ್ದರೂ ಕೂಡ ಅದನ್ನು ಹೇಗೆ ತಡೆಗಟ್ಟೋದು, ಹೇಗೆ ಗುಣಪಡಿಸ್ಕೊಳ್ಳೋದು ಅನ್ನೋದಕ್ಕೆ ಒಂದು ಜ್ಯೂಸನ್ನು ಹೇಳ್ಕೊಟ್ಟಿದ್ದೆ. ಆ ಜ್ಯೂಸಿನ ನಂತರ ಆಹಾರವನ್ನು ಹೇಗೆ ಕೊಡಬೇಕು ಅನ್ನೋದನ್ನು ಕೂಡ ನೋಡಬೇಕಾಗತ್ತೆ. ಜ್ಯೂಸನ್ನು ಕೊಟ್ಟು ಮತ್ತೆ ಯಥಾ ಪ್ರಕಾರ ಆಹಾರಗಳನ್ನು ಕೊಟ್ಟರೆ ವಾಪಸ್ ಅದು ತೊಂದರೆ ಆಗ್ತಾ ವಾಂತಿ ಅನ್ನೋ ಕ್ರಿಯೆಯನ್ನು ಮಾಡುತ್ತೆ. ಹಾಗಾಗಿ ಆ ವಾಂತಿ ಕ್ರಿಯೆಯನ್ನು ನಿಲ್ಲಿಸಲಿಕ್ಕೆ ಒಂದು ಆಹಾರದ ಸಹಾಯವೂ ಕೂಡ ಇದೆ, ಅದೇ ಭತ್ತದ ಅರಳಿನ ಗಂಜಿ. ಸೊ ಭತ್ತದ ಅರಳಿನ ಗಂಜಿಯನ್ನು ವಾಂತಿ ಆಗ್ತಿರ್ತಕ್ಕಂಥ ರೋಗಿಗೆ ಕುಡಿಸ್ತಾ ಬಂದರೆ ಅದು ಆಹಾರವಾಗೂ ಕೆಲಸ ಮಾಡುತ್ತೆ, ವಾಂತಿಯನ್ನು ನಿಲ್ಲಿಸೋದಕ್ಕೂ ಸಹಾಯ ಮಾಡುತ್ತೆ, ಹಾಗೆ ನಿಮ್ಮ ಹೊಟ್ಟೆಯ ಇನ್ಫೆಕ್ಷನ್ಗಳನ್ನು ಕೂಡ ಗುಣ ಮಾಡುತ್ತೆ. ಇದನ್ನು ಮಾಡಿ ಕೂಡ ನೀವು ಅನುಭವವನ್ನು ಪಡ್ಕೊಳ್ಬೇಕು. ಸೊ ಭತ್ತದ ಹರಳು ಅಂತ ಹೇಳಿದ್ರೆ ನಾವು ಹೋಮ ಪೂಜೆಗಳಲ್ಲಿ ಬಳಸ್ತಿರ್ತೀವಿ, ಅದನ್ನು ನೋಡೋಣ ಹೇಗಿದೆ ಅಂತೇಳಿ. ಸೊ ಇದು ಭತ್ತದ ಹರಳು ಈ ರೀತಿಯಾಗಿರುವಂಥದ್ದು. ಭತ್ತವನ್ನು ಹುರಿದಾಗ ಈ ರೀತಿ ಹರಳುಗಳು ಸಿಗುತ್ತೆ. ಈ ಭತ್ತದ ಹರಳು ಪಿತ್ತನಾಶಕವಾಗಿರುತ್ತೆ, ನಿಮ್ಮ ಹೊಟ್ಟೆಯ ಇನ್ಫೆಕ್ಷನ್ಗಳು ಕೂಡ ಕಡಿಮೆ ಮಾಡುತ್ತೆ. ಇದಕ್ಕೆ ಸಹಾಯಕವಾಗಿ ಸ್ವಲ್ಪ ಹಾಲನ್ನು ಬಳಸ್ತಾ ಇದ್ದೀನಿ. ಯಾರಾದರೂ ನನಗೆ ಹಾಲಿನ ಸ್ಮೆಲ್ಲೇ ವಾಂತಿ ಬರುತ್ತೆ ಅನ್ನೋ ಕೆಲವೊಬ್ಬರು ಇರ್ತಾರೆ, ಅವ್ರಿಗೆ ಅಭ್ಯಾಸ ಇರೋದಿಲ್ಲ, ಅವ್ರಿಗೆ ನೀರಲ್ಲೇ ಮಾಡಬಹುದು. ಆದರೆ ಹಾಲನ್ನು ಬಳಸೋದ್ರಿಂದ ಸ್ವಲ್ಪ ಸ್ಟ್ರೆಂತ್ ಕೂಡ ಇರುತ್ತೆ. ರುಚಿಗೆ ಬೆಲ್ಲ, ಬೆಲ್ಲ ಇಷ್ಟಪಡೋರು ಬೆಲ್ಲ, ನನಗೆ ಸ್ವೀಟ್ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಬರೀ ಸಾಲ್ಟ್ ಹಾಕಿ ಕೂಡ ಮಾಡ್ಕೊಳ್ಬೋದು. ಬೆಲ್ಲ ರುಚಿಯನ್ನು ಕೊಡುತ್ತೆ ಮತ್ತು ಎನರ್ಜಿಯನ್ನು ಕೊಡುತ್ತೆ. ಆಹಾರ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಬೆಲ್ಲ ಕೂಡ ಒಂದು ಶಕ್ತಿಯಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಸೇರಿಸಿ ಗಂಜಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ನಾನು ಭತ್ತದ ಹರಳನ್ನು ಹಾಗೆ ಇಟ್ಕೊಂಡಿಲ್ಲ, ಪೌಡ್ರ್ ಮಾಡಿದ್ದೀನಿ ನೋಡಿ. ಈ ರೀತಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಪೌಡರ್ ಮಾಡಿಟ್ಕೊಂಡ್ರೆ ಗಂಜಿಗೆ ಸೂಟ್ ಆಗುತ್ತದು. ಸೊ ಈಗ ನಾನು ಅದನ್ನು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ನಮಗೆ ಗಂಜಿ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಳ್ಬೋದು. ನಾನು ಒಂದು ಲೋಟದಷ್ಟಷ್ಟೇ ಮಾಡ್ತಾಯಿದ್ದೀನಿ. ಅದಕ್ಕೆ ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಇನ್ನು ಅರ್ಧ ಕಪ್ಪು ಹಾಲನ್ನು ಹಾಕ್ಕೊಳ್ಳೋಣ. ನಾವು ಬರೀ ಹಾಲಲ್ಲಿ ಕೂಡ ಮಾಡ್ಬೋದು.
ಅರ್ಧ ಕಪ್ಪಷ್ಟು ಹಾಲು ಹಾಕಿದ್ದೀನಿ. ವೀಕ್ಷಕರೇ, ಈಗ ಹಾಕಿದಂಥ ನೀರು ಮತ್ತು ಹಾಲು ಕುದೀತಾ ಇದೆ. ಈ ರೀತಿ ಕುದಿಯೋ ತನಕ ಅದನ್ನು ಕಾಯಿಸ್ಕೊಳ್ಬೇಕು. ಇದಕ್ಕೆ ಈಗ ಭತ್ತದ ಹರಳಿನ ಪುಡಿ ನಾನೇನು ಮಾಡಿಟ್ಕೊಂಡಿದ್ದೀನಿ ಮಿಕ್ಸಿಯಲ್ಲಿ, ನಮಗೆ ಅದ ಹೇಗೆ ಬೇಕು ಅಂತ. ಈಗ ವಾಂತಿ ತುಂಬ ಹಾಕ್ತಿದೆ ಅವ್ರಿಗೆ, ಏನು ಒಂದು ಲೋಟ ನೀರು ಕೊಟ್ಟರು ಕೂಡ ಅದು ಒಂದು ಸ್ಪೂನ್ ಏನು ಕೊಟ್ಟರು ವಾಂತಿ ಆಗ್ತಿದೆ, ಕಂಟ್ರೋಲಿಗೆ ಸಿಗ್ತಿಲ್ಲ ಅಂದರೆ ಗಂಜಿ ಯಾವಾಗಲೂ ತೆಳ್ಳಗೆ ಮಾಡ್ಕೋಬೇಕು. ಪರವಾಗಿಲ್ಲ ಅಷ್ಟಿಲ್ಲ ವಾಂತಿ ಅಂದರೆ ಸ್ವಲ್ಪ ಥಿಕ್ನೆಸ್ ಆಗಿ ಮಾಡ್ಕೊಳ್ಬೋದು. ಹಾಕುವಾಗ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ಇದು. ಯಾಕೆಂದರೆ ನೀವು ಮಾಡಿದ್ಮೇಲೆ ಗಟ್ಟಿ ಆಗುವಂಥದ್ದೇನಲ್ಲ. ಈಗ ಅಕ್ಕಿ ಗಂಜಿ, ರಾಗಿ ಗಂಜಿ ಅದೆಲ್ಲ ಆರಿದ್ಮೇಲೆ ತುಂಬ ಗಟ್ಟಿಯಾಗುತ್ತೆ. ಇದು ಹಾಗೇನಿರಲ್ಲ, ನೀವು ಹೆಂಗೆ ಮಾಡಿರ್ತೀರ ಹಾಗೆ ಇರುತ್ತೆ. ಯಾಕೆಂದರೆ ಇದ್ರ ಒಂದು ರೀತಿ ಒಟ್ಟಿನ ರೀತಿ ಇರುತ್ತೆ, ಇದರಲ್ಲಿ ಏನು ಜಾಸ್ತಿ ವೆಯ್ಟ್ ಏನಿರಲ್ಲ ಇದು ಪೌಡರು. ಹಾಗಾಗಿ ನಿಮಗೆ ಜಾಸ್ತಿ ಏನು ಗಟ್ಟಿ ಆಗಲ್ಲ. ಗಟ್ಟಿ ಥಿಕ್ನೆಸ್ ನೋಡಿಕೊಂಡು ಮಾಡಿ. ಮತ್ತು ಇದೇನು ಬೇಯೋಷ್ಟು ಗಟ್ಟಿ ಇರೋ ಅಂಶ ಅಲ್ಲ, ನೀವು ಆವಾಗಲೇ ಹಾಕಿ ಆವಾಗಲೇ ತೆಗಿಬೋದು. ಎಷ್ಟು ಬೇಕು ಅನ್ನೋದನ್ನು ನೀವು ಗಂಜಿ ಹದವನ್ನು ನೋಡಿಕೊಂಡು ಮಾಡ್ಬೋದು. ತುಂಬ ವಾಂತಿ ಆಗ್ತಿರೋರಿಗೆ ತೆಳ್ಳಗೆ ಕೊಡೋದು ಉತ್ತಮ. ವಾಂತಿ ನಿಲ್ಲೋವರೆಗೂ ಸ್ವಲ್ಪ ತೆಳ್ಳಗೆ ಮಾಡಿಕೊಟ್ಟು ಆ ನಂತರ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೋದು. ಈಗ ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸೋಣ. ಉಪ್ಪು ತುಂಬ ನೀವು ಅಡುಗೆಗೆ ಹಾಕ್ದಂಗೆ ಉಪ್ಪು ಹಾಕಬೇಡಿ, ಸುಮ್ಮನೆ ಟೇಸ್ಟಿಗೆ ಅಷ್ಟೇ ಉಪ್ಪು. ತುಂಬ ಸಪ್ಪೆ ಇದ್ದರೆ ರುಚಿ ಸಿಗಲ್ಲ ಅಂತ ಒಂದು ಚಿಟಿಕೆ ಎರಡು ಚಿಟಿಕೆಯಷ್ಟು ಉಪ್ಪನ್ನು ಹಾಕೋದು. ಬೆಲ್ಲ ಅವಶ್ಯಕತೆ ಇದ್ದವ್ರು ಹಾಕೋಬೋದು, ಆದರೆ ಹಾಲಿಗೆ ಬೆಲ್ಲ ಹಾಕಿ ಕುದಿಸಿದ್ರೆ ಒಡೆದೋಗುತ್ತೆ, ಅದೊಂದು ನಾವು ನೆನ್ಪಿಟ್ಕೊಳ್ಬೇಕು. ಏನಿದ್ರೂ ಅದು ಕಾದು ಎಲ್ಲ ರೆಡಿ ಆದಮೇಲೆ ನೀವು ಸರ್ವ್ ಮಾಡೋಕ್ಕೆ ಲೋಟಕ್ಕೆ ಹಾಕ್ಕೊಳ್ತೀರಲ್ಲ, ಆಗ ಮಾತ್ರ ಬೆಲ್ಲವನ್ನು ಸೇರಿಸ್ಬೋದು. ಬೆಲ್ಲ ಹಾಕಿ ಏನಾದರೂ ಪಾತ್ರೆಯಲ್ಲಿ ಹಾಕಿ ಬೆಲ್ಲ ಹಾಲು ಸೇರಿ ಕುದಿಸಿದ್ರೆ, ಕಾಯಿಸಿದ್ರೆ ಅದು ಒಡೆದೋಗುತ್ತೆ. ಅದೊಂದು ನೆನ್ಪಿಟ್ಕೊಳ್ಳಿ. ಸಾಮಾನ್ಯ ಅಡುಗೆ ಮಾಡೋರಿಗೆ ಗೊತ್ತಿರುತ್ತೆ, ಪಾಪ ಈಗ ತಾನೇ ಶುರು ಮಾಡಿರೋರಿಗೆ ಅನುಭವ ಇರೋದಿಲ್ಲ. ಬೆಲ್ಲನ ಒಟ್ಟಿಗೆ ಹಾಕ್ಬಿಟ್ಟು ಕಾಯ್ಸೋಕೆ ಹೋಗ್ತಾರೆ, ಒಡೆದೋಗುತ್ತೆ. ಈಗ ಗಂಜಿ ರೆಡಿಯಾಗಿದೆ. ವಾಂತಿಯನ್ನು ನಿಲ್ಲಿಸ್ತಕ್ಕಂಥ ಏಕೈಕ ಆಹಾರ ಪದ್ಧತಿಯ ಒಂದು ಔಷಧಿ. ಸೊ ಗಂಜಿ ಚೆನ್ನಾಗಿ ಬಾಯ್ಲ್ ಆಗಿದೆ. ಏನು ಬೇರೆ ಗಂಜಿಗಳ ಥರ ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ. ಸೊ ಇದನ್ನು ಒಂದು ಲೋಟಕ್ಕೆ ಹಾಕ್ಕೊಳ್ಳಿ. ಈಗ ಗಂಜಿ ತಯಾರಿದೆ, ನಾನು ಲೋಟಕ್ಕೆ ಕೂಡ ಹಾಕ್ಕೊಂಡಿದ್ದೀನಿ. ಈಗ ನಿಮಗೆ ಬೆಲ್ಲ ಬೇಕನ್ಸಿದ್ರೆ ಆ್ಯಡ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಗಂಜಿ ಹಾಳಾಗಲ್ಲ, ಅಂದರೆ ಹಾಲು ಒಡೆದೋಗಲ್ಲ. ರುಚಿಗೆ ಎಷ್ಟು ಬೇಕೋ ಲೈಟಾಗಿ ಬೇಕಾದ್ರೆ ಹಾಕ್ಬೋದು. ಯಾಕೆಂದರೆ ವಾಂತಿ ಆಗ್ತಿರೋರಿಗೆ ನೀವು ತುಂಬ ಸ್ವೀಟ್ ಥರ ಕೊಟ್ಟರೆ ಅವ್ರಿಗೆ ವಾಮಿಟ್ ಅನಿಸುತ್ತೆ. ಸ್ವಲ್ಪ ಆದಷ್ಟು ಸಪ್ಪೆ ಆಗಿರಬೇಕು, ಸ್ವಲ್ಪ ಸಾಲ್ಟಿ ಸಾಲ್ಟಿ ಅನ್ನಿಸ್ಬೇಕು. ನೋಡಿ, ಈಗ ನಿಮ್ಮ ಹಾಲು ಒಡೆದೋಗಲ್ಲ. ಅದನ್ನೇನಾದರೂ ನೀವು ಕುದಿಸಿ ಕಾಯಿಸಿ ಮಾಡಿದ್ರೆ ತಕ್ಷಣ ಗಂಜಿ ಹಾಳಾಗತ್ತೆ. ಸೊ ಇದು ಗಂಜಿ ತುಂಬ ಚೆನ್ನಾಗಿರೋ ಗಂಜಿ ರೆಡಿಯಾಗಿದೆ. ಮನೆಯಲ್ಲಿ ಯಾರೇ ವಾಂತಿ ಆಗ್ತಿದೆ ಅಂದರೂ ಭಯ ಪಡಬೇಡಿ. ವಾಂತಿ ಕಾಯಿಲೆ ಅಲ್ಲ, ನೆನ್ಪಿಟ್ಕೊಳ್ಳಿ, ವಾಂತಿ ಕಾಯಿಲೆ ಅಲ್ಲ. ದೇಹಕ್ಕೆ ನಿಮ್ಮಿಂದ ತೊಂದರೆ ಆಗಿರುತ್ತೆ. ಆ ತೊಂದರೆಯನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ದೇಹದ ಪ್ರತಿಕ್ರಿಯೆ ವಾಂತಿಯಾಗಿರುತ್ತೆ. ಸೊ ವಾಂತಿಯನ್ನು ನೀವು ನಿಲ್ಲಿಸೋದಕ್ಕೆ ಕೆಮಿಕಲನ್ನು ಬಳಸಿದಾಗ ದೇಹಕ್ಕೆ ಆದ ತೊಂದರೆ ಅದು ಹಾಗೇ ಉಳಿದು ಬಿಡುತ್ತೆ, ತೊಂದರೆ ಸರಿ ಹೋಗಿರೋದಿಲ್ಲ. ಆದರೆ ನಿಮಗೆ ಮಾತ್ರ ವಾಂತಿ ನಿಂತಿದೆ ಅನ್ನೋ ಖುಷಿ ಇರುತ್ತೆ. ಅದೇ ನೀವು ಮನೆಯಲ್ಲಿ ಮಾಡ್ತಕ್ಕಂಥ ಮನೆಯ ಔಷಧಿಗಳಿಂದ ದೇಹದ ಒಳಭಾಗದ ಸಮಸ್ಯೆಗಳನ್ನು ಗುಣಪಡಿಸ್ಕೊಂಡು ಒಂದು ಆಹಾರವನ್ನು ಸೇವನೆ ಮಾಡ್ತಾ ವಾಂತಿ ನಿವಾರಣೆ ಆಗಲಿಕ್ಕೆ ಸಹಾಯವಾಗುತ್ತೆ. ಸೊ ಕಳೆದ ಸಂಚಿಕೆಯಲ್ಲಿ ತೋರಿಸಿದ ಒಂದು ಜ್ಯೂಸ್, ಅಂದರೆ ವಾಂತಿ ನಿಲ್ಲಿಸುವಂಥ ಒಂದು ಜ್ಯೂಸನ್ನು ಪ್ರತಿ ಅರ್ಧ ಗಂಟೆಗೆ ಅಥವಾ 15 ನಿಮಿಷಕ್ಕೆ ಒಂದೊಂದೇ ಚಮಚ ಔಷಧಿಯನ್ನು ಕೊಡ್ತಾ ಪ್ರತಿ ಗಂಟೆಗೊಮ್ಮೆ ಈ ಒಂದು ಗಂಜಿಯನ್ನು ಕೊಡಲಿಕ್ಕೆ ಶುರು ಮಾಡಿ. ಇದೇ ಆಹಾರ ಅವ್ರಿಗೆ ವಾಂತಿ ಸಂಪೂರ್ಣ ನಿಲ್ಲೋ ತನಕ ಈ ಗಂಜಿಯನ್ನೇ ಬಳಸಬೇಕು. ಇಡೀ ಒಂದು ದಿನ ಆದರೂ ಪರವಾಗಿಲ್ಲ, ಒಂದು ದಿನ ಪೂರ ಈ ಗಂಜಿ ಬಿಟ್ಟು ಬೇರೆ ಏನೂ ಕೊಡಬೇಡಿ. ವಾಂತಿ ನಿಲ್ಲೋವರೆಗೂ ಇದೇ ಗಂಜಿಯನ್ನು ಕೊಡಬೇಕು. ಆದರೆ ಗಂಟೆಗೆ ಒಂದು ಲೋಟದಷ್ಟು ಕೊಡಬೇಕು. ಒಂದು ಲೋಟ ಕುಡಿದ್ಮೇಲೆ ಇನ್ನು ಒಂದು ಗಂಟೆಗಳ ಕಾಲ ಏನು ಕೊಡೋ ಅವಶ್ಯಕತೆ ಇರೋದಿಲ್ಲ. ತದನಂತರ ಮತ್ತೆ ಈ ಒಂದು ಗಂಜಿಯನ್ನು ಕೊಡಬೇಕಾಗತ್ತೆ. ಗಂಜಿಯನ್ನು ಲೋಟದಲ್ಲಿ ಕುಡಿಸಬಾರ್ದು. ವಾಂತಿ ಆಗ್ತಿರುವಾಗ ನೀವು ಲೋಟದಲ್ಲಿ ದೊಡ್ಡ ದೊಡ್ಡ ಗುಟುಕುಗಳು ಹೋದರೆ ವಾಪಸ್ ವಾಂತಿಯಲ್ಲಿ ಬರುತ್ತೆ. ಸೊ ಚಮಚದ ಸಹಾಯದಿಂದ ಒಂದೊಂದೇ ಚಮಚವನ್ನು ಕುಡಿಸ್ತಾ ಆ ಒಂದು ಚಮಚದ ಗಂಜಿ ಹೊಟ್ಟೆ ಸೇರಿದ ಮೇಲೆ ಇನ್ನೊಂದು ಚಮಚವನ್ನು ಕೊಡಬೇಕು. ಕುಡಿಯೋರು ಕೂಡ ಅಷ್ಟೇ ಸಮಾಧಾನದಲ್ಲಿ ಅದನ್ನು ನಿಧಾನವಾಗಿ ನುಂಗುವಂಥ ಅಭ್ಯಾಸ ಮಾಡಬೇಕು. ಆಗ ಮಾತ್ರ ಅದನ್ನು ಸರಿ ಮಾಡಲಿಕ್ಕೆ ಸಾಧ್ಯ. ಈ ವಾಂತಿ ಅನ್ನೋದು ಅಳುತ್ತಿರೋ ಮಗು ಇದ್ದಂಗೆ. ಮಗು ಅಳುತ್ತಿರುವಾಗ ನಾವು ಎಷ್ಟೆಲ್ಲ ಪ್ರಯತ್ನ ಪಟ್ಟು ಅಳುನ ನಿಲ್ಲಿಸ್ಲಿಕ್ಕೆ ನೋಡ್ತೀವಲ್ಲ, ಅದೇ ರೀತಿ ವಾಂತಿ ಅನ್ನೋದನ್ನು ಕೂಡ ಒಂದು ಅಳುತ್ತಿರೋ ಹಠ ಮಾಡ್ತಿರೋ ಮಗು ಅಂತ ನಾವು ಭಾವಿಸಿ ಅದನ್ನು ನಿಧಾನವಾಗಿ ನಾವು ಒಂದು ಹತೋಟಿಗೆ ತೆಗೆದುಕೊಳ್ಬೇಕಾಗತ್ತೆ. ಸೊ ಇಂಥ ಒಂದು ಉತ್ತಮ ಆಹಾರವನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ಆತಂಕ ಇಲ್ಲದೆ ಮನೇಲಿ ಯಾರಿಗೇ ಈ ರೀತಿ ಸಮಸ್ಯೆ ಆದರೂ ಕೂಡ ಬಳಸ್ಕೊಳ್ಬೋದು.